ನಾನು ಹೇಳಿದ್ನಲ್ಲ ಇವತ್ತು ಸರ್ಪ್ರೈಸ್ ಇದೆ, ಅದು ಇರೋದು ಬಂದ್ಬಿಟ್ಟು ನೋಡಿ, ಇದೆಲ್ಲ ಜಸ್ಟ್ ಒಂದ್ ಗ್ರಾಮ್ ಅಲ್ಲಿ ನಿಮ್ಗೆ ಚೋಕರ್ ಸಿಗ್ತಿದೆ.
ಹ್ಮ್ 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 Just one gram.
Just ಒಂದ್ gram, pure nine one six hallmark, ಒಂದ್ ಗ್ರಾಮು ಇಲ್ಲ, nine hundred and fifty two milligram.
Oh my. Okay.
ಈ wax mala just half gram, ಅರ್ಧ gram.
Half gram ಅಷ್ಟೇ.
Yes, only half gram, call gram.
Oh my God. Hmm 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 hmm
ಇದು ಇದು ಕೂಡ ಎಲ್ಲ ನೋಡಿ, just two point five three grams.
hmm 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 hmm
ಎಲ್ಲ ಎಲಿಗೆಂಟ್ ಇಂದ ಎಲಿಗೆಂಟ್. ಫೋರ್ತ್ ಹಾರ ಟೈಪ್ ಅಲ್ಲಿ ಜಸ್ಟ್ ಸಿಕ್ಸ್ ಗ್ರಾಮ್ಸ್ ಇದು.
Six grams.
S, ಇದು ಸರ ಬರೀ ನಾಲ್ಕೂವರೆ ಗ್ರಾಮ್.
Okay. Hmm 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 hmm
ಸೊ ಇದು ನೋಡಿ, ನಮ್ಮ ಹತ್ರ ನಾವು ಇನ್ನೊಂದು ಹೊಸ ಕಾನ್ಸೆಪ್ಟ್ ಶುರು ಮಾಡಿದೀವಿ.
hmm hmm
ಬರೀ ಆರ್ ಗ್ರಾಮ್ ನೆಕ್ಲೆಸ್ ಇದು.
ಆರು gram, just six gram.
Yes, Only ಯಾವ ತರದ್ ಬೇಕು ಆ ತರದ್ ಸಿಗುತ್ತೆ.
Six.
ಸಿ, ಇದು ಕೂಡ ನೋಡಿ, ಪೆಂಡೆಂಟ್ ಫಿನಿಶಿಂಗ್ ನೋಡಿ, ಕೆಲಸ ನೋಡಿ, just twelve point six seven grams ಇದೆ, ಹನ್ನೆರಡು ಗ್ರಾಮು.
Hmm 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 ಹೌದು. ಹ್ಮ್ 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 Hi friends, welcome back to my channel.
ಇದು ನೋಡಿ,
ಇವತ್ತಿನ ಒಂದು ವಿಡಿಯೋದಲ್ಲಿ ಲೈಟ್ ವೆಯ್ಟ್ಗಿಂತ ಲೈಟ್ ವೆಯ್ಟು ಇರುವಂಥ ಕಾನ್ಸೆಪ್ಟಲ್ಲಾದರೆ ನಾನು ನೆಕ್ಲೆಸಸ್ ಆದರೆ ತೋರಿಸ್ತಾ ಇದ್ದೀನಿ. ಹಾಗೆ ಪೆಂಡೆಂಟ್ಸ್ ಆದರೆ ಇರುತ್ತೆ, ವಿತ್ ವೆಯ್ಟ್ ಆಲ್ಮೋಸ್ಟ್ ವಿತ್ ವೆಯ್ಟೇ ಇರುತ್ತೆ ಎಲ್ಲ ಕೂಡ. ಸೊ ತುಂಬಾ ಚೆನ್ನಾಗಿದೆ. ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡ್ಕೊಳ್ದೆ ಫುಲ್ ವೀಡಿಯೋ ವಾಚ್ ಮಾಡಿ. ಎಲ್ಲ ಕೂಡ ಲೈಟ್ ವೆಯ್ಟ್ ಕಾನ್ಸೆಪ್ಟಲ್ಲೇ ಇರುವಂಥದ್ದು. ಸೊ ಯಾಕೆಂದರೆ ಚಿನ್ನದ ರೇಟ್ ಜಾಸ್ತಿ ಆಗಿದೆ, ಹಾಗಾಗಿ ಎಲ್ರಿಗೂ ಕೈಗೆ ಎಟಕಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಎಲ್ಲ ಕೂಡ ಲೈಟ್ ವೆಯ್ಟಲ್ಲಿ ಮಾಡಿರುವಂಥದ್ದು. ಎಲ್ಲ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುತ್ತೆ. ಹಾಗೆ ನೀವು ಎನ್ಕ್ವೈರಿ ಕೂಡ ಮಾಡ್ಬೋದು, ಶಾಪ್ ವಿಸಿಟ್ ಕೂಡ ಮಾಡ್ಬೋದು. ನೋಡಿ, ಎಲ್ಲೂ ಕೂಡ ವಿಡಿಯೋ ಇದೆಲ್ಲ ನಿಮಗೆ ಬೀಡ್ಸ್ದು.
ಸ್ಕಿಪ್ ಮಾಡದೆ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಹಾರಗಳು ಪ್ಲೈನ್ ಗೋಲ್ಡ್ ಇರುತ್ತೆ. ಇದರಲ್ಲೆಲ್ಲ ನಿಮಗೆ ಎನಾಮಲ್ ಆಗಲಿ ಏನೋ ಸ್ಟೋನ್ಸ್ ಆಗಲಿ ಏನೂ ಇರೋದಿಲ್ಲ, ಫುಲ್ ಪ್ಲೈನ್ ಇರುತ್ತೆ ಇದೆಲ್ಲ. ಹಾಗಿದ್ರೆ ಎಕ್ಸೈಟ್ ಆಗಿದ್ದೀರಾ? ಹಾಗಿದ್ರೆ ಬನ್ನಿ ವಿಡಿಯೋಗೆ ಹೋಗ್ಬಿಡೋಣ.
ನಾನು ಹೇಳಿದ್ನಲ್ಲ ಇವತ್ತು ಸರ್ಪ್ರೈಸ್ ಇದೆ, ಅದು ಇರೋದು ಬಂದ್ಬಿಟ್ಟು ನೋಡಿ, ಇದೆಲ್ಲ ಜಸ್ಟ್ ಒಂದ್ ಗ್ರಾಮ್ ಅಲ್ಲಿ ನಿಮ್ಗೆ ಚೋಕರ್ ಸಿಗ್ತಿದೆ.
ಹ್ಮ್ Just one gram.
Just ಒಂದ್ gram, pure nine one six hallmark, ಒಂದ್ ಗ್ರಾಮು ಇಲ್ಲ, nine hundred and fifty two milligram.
Oh my. Okay.
So ನಿಮ್ಗೆ ಎಷ್ಟು ಎಲಿಗೆಂಟ್ ಆಗಿ ಮಾಡಿದ್ದಾರೆ ನೋಡಿ.
Surprise sir.
And hundred percent stone less ಬರುತ್ತೆ.
ಹಾ ಹಾ
ಇದ್ರದ್ದು ಪೂರ್ತಿ ಸ್ಟೋನ್ಸ್ ಏನಿದೆ ಸ್ಟೋನ್ ಲೆಸ್ ಬರುತ್ತೆ.
ಹ್ಮ್ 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 ಹ್ಮ್
ಪ್ಯೂರ್ ಎಲಿಗೆಂಟ್ ಆಗಿ ನಿಮ್ಗೆ ಲುಕ್ ಕೊಡುತ್ತೆ. ಮುತ್ತೆಲ್ಲ ನಿಮ್ಗೆ ಕ್ವಾಲಿಟಿ ಮುತ್ತುಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿ, ಇದು ನೋಡಿ, ಎರಡೂವರೆ ಮೂರು ಗ್ರಾಮ್ ಅಲ್ಲಿ ಇದೆ.
ಓಕೆ.
ಈ wax mala just half gram, ಅರ್ಧ gram.
ಹಾಫ್ ಗ್ರಾಮ್ ಅಷ್ಟೇ.
Yes, only half gram.
Oh my God.
ಇದು ಒಂದು ಕಾಲ್ ಗ್ರಾಮ್.
Hmm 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 hmm
ಇದು ಕೂಡ ಎಲ್ಲ ನೋಡಿ, just two point five three grams.
hmm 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 hmm
ಎಲ್ಲ ಎಲಿಗೆಂಟ್ ಇಂದ ಎಲಿಗೆಂಟ್ ವರ್ಕ್ಮೆನ್ಶಿಪ್ ಇದೆ.
ಓಕೆ.
ಟೋಟಲಿ ಎಲ್ಲ ಸೆಮಿ ಪ್ರಿಷಿಯಸ್ ಸ್ಟೋನ್ಸ್ ಬರುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಅಷ್ಟೇ ಅಲ್ಲ, ನೀವು ನೋಡಿ, ತ್ರೀ ಫೋರ್ತ್ ಹಾರ ಟೈಪ್ ಅಲ್ಲಿ ಜಸ್ಟ್ ಸಿಕ್ಸ್ ಗ್ರಾಮ್ಸ್ ಇದು.
Six grams.
S, ಇದು ಮೂರೆಳೆ ಮುತ್ತಿನ ಸರ ಬರೀ ನಾಲ್ಕೂವರೆ ಗ್ರಾಮ್.
Okay. Hmm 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 hmm
ಸೊ ಇದು ನೋಡಿ, ಇದು ಕೂಡ choker just one and half two grams ಅಲ್ಲಿ ಬರುತ್ತೆ ನಿಮ್ಗೆ.
ಓಕೆ.
ಸೊ ಈ ತರ ಕಲೆಕ್ಷನ್ಸ್ ಒಂದರಿಂದ ಒಂದು ಯುನೀಕ್ ಆಗಿದೆ. ಈ ಮುತ್ತಿನ ಸರ ನೋಡಿ, ಜಸ್ಟ್ ಎರಡೂವರೆ ಗ್ರಾಮ್ ಅಲ್ಲಿ ನಿಮ್ಗೆ ಮುತ್ತಿನ ಸರ ಮಾಡಿದೀವಿ.
ಹ್ಮ್ ವಾವ್, ತುಂಬಾ ಚೆನ್ನಾಗಿದೆ ಸರ್.
ಫುಲ್ ಮುತ್ತಿನ ಸರ just two point five grams.
hmm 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 ಇದು ಪಿಂಕ್, ಇದು ಇದು ಕೂಡ ಹಾಕಿದಿರಲ್ವಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಸ್ಟೋನ್ ಮತ್ತೆ ಪರ್ಲ್ ಲೆಸ್ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಸಿ, ಮೂರ್ ಗ್ರಾಮ್ ಇದೆ, three point zero two grams.
Okay, with weight ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ.
So yes, ಎಲ್ಲ ವಿತ್ ಗ್ರಾಸ್ ವೆಯ್ಟು ಬರುತ್ತೆ ಅಂಡ್ ಸ್ಟೋನ್ ವೆಯ್ಟ್ ಎಷ್ಟಿದೆ ಅದು ಲೆಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಟೋನ್ ಚಾರ್ಜಸ್ ಏನಿದೆ ಎಲ್ಲ ಮೆನ್ಷನ್ಡ್ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಎಲ್ಲ nine one six hallmark with H U I D ಸಿಗುತ್ತೆ.
ಹ್ಮ್ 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 ಹ್ಮ್
ಅದಷ್ಟೇ ಅಲ್ಲ, ಇವಾಗ ನಮ್ಮ ಹತ್ರ ನಾವು ಇನ್ನೊಂದು ಹೊಸ ಕಾನ್ಸೆಪ್ಟ್ ಶುರು ಮಾಡಿದೀವಿ.
ಹ್ಮ್ ಹ್ಮ್
ಬರೀ ಆರ್ ಗ್ರಾಮ್ ನೆಕ್ಲೆಸ್ ಇದು.
ಆರು gram, just six gram.
Yes, only six grams.
Oh my god.
ಎಷ್ಟು ಎಲಿಗೆಂಟ್ ಆಗಿದೆ ನೋಡಿ.
Hmm hmm hmm
Six gram necklace, one and half two grams earrings ಬರುತ್ತೆ.
ಹ್ಮ್ ಹ್ಮ್ ಹ್ಮ್
So all together eight grams ಒಳಗಡೆ ನಿಮ್ಗೆ ವಿತ್ ಇಯರಿಂಗ್ಸ್.
ಓಕೆ,
ಸೊ ಎಷ್ಟು ಎಲಿಗೆಂಟ್ ಆಗಿ ಲುಕ್ ಕೊಡ್ತಿದೆ ಅದನ್ನ ನೋಡಿ.
ತುಂಬಾ ಚೆನ್ನಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಸ್ಟೋನ್ ಲೆಸ್, ತುಂಬಾ ಎಲಿಗೆಂಟ್ ಲುಕ್ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಕೊಂಡ್ರು ನಿಮ್ಗೆ ನಾಲ್ಕು ಜನ ಕೇಳ್ತಾರೆ ಎಲ್ಲಿ ತಗೊಂಡಿದ್ದೀರಾ, ಆ ತರ ಐಟಮ್ಸ್ ಇದೆ.
ಹೌದೌದು.
ಇದು ನೋಡಿ, ಮುತ್ತಿನ ಸರ ಬರೀ ಎಂಟು ಗ್ರಾಮ್ ಅಲ್ಲಿ ಇದೆ.
ಹ್ಮ್ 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 ಹ್ಮ್
ಇಯರಿಂಗ್ಸ್ ಫೋರ್ ಗ್ರಾಮ್ಸ್ ಬರುತ್ತೆ, ಸರ ಎಂಟು ಗ್ರಾಮ್ ಅಲ್ಲಿ ಬರುತ್ತೆ.
ಓಕೆ.
ಸೊ ಪೂರ್ತಿ ಮುತ್ತುಗಳು ನೋಡಿ, ಎಲ್ಲ ಸೆಮಿ ಪ್ರೀಶಿಯಸ್ ಮುತ್ತು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮುತ್ತಿನ ಕಲರ್ ಹೋಗಲ್ಲ, ಚಿಲ್ಕೆ ಅದು ಬರಲ್ಲ, ಏನೂ ಆಗಲ್ಲ. ಕ್ವಾಲಿಟಿ ಮುತ್ತುಗಳು ಬರುತ್ತೆ.
ಹ್ಮ್ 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 ಹ್ಮ್
ಇದಿಷ್ಟೇ ಅಲ್ಲ, ಇದು ಕೂಡ ನೋಡಿ, ಫೋರ್ ಗ್ರಾಮ್ಸ್ ಇನ್ ನೆಕ್ಲೆಸ್ ಇದು. Four point one eight grams, four grams necklace ಬರುತ್ತೆ.
oh my. Hmm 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 ಹ್ಮ್
ಮತ್ತೆ two grams in earrings.
Earrings set
So six grams ಅಲ್ಲಿ ನಿಮ್ಗೆ ಸೆಟ್ ಬಂತು ಪೂರ್ತಿ.
ಸೆಟ್ ಬಂತು. ವಾವ್.
ಆರ್ ಗ್ರಾಮ್ ಅಲ್ಲಿ ನೆಕ್ಲೆಸ್ ವಿತ್ ಇಯರಿಂಗ್ಸ್ ಎಷ್ಟು ಎಲಿಗೆಂಟ್ ಆಗಿ ಕೊಡ್ತಾ ಇದೀನಿ ನೋಡಿ.
ಹೌದು ಹೌದು ಸರ್.
ಅಷ್ಟೇ ಅಲ್ಲ, ಇದು ನೋಡಿ, ಮೋಹನ್ ಮಾಲೆ ಗುಂಡಿನ ಸರಗಳು ಬರುತ್ತೆ, ಬೀಡ್ಸ್ ಪೆಂಡೆಂಟ್ ಟೈಪ್ ಅಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ತುಂಬಾ ಕಲೆಕ್ಷನ್ಸ್ ಇದೆ, ಬನ್ನಿ ವಿಸಿಟ್ ಮಾಡಿ ನೋಡಿ. ತುಂಬಾ ರೀಸನಬಲ್ ಪ್ರೈಸಿಂಗ್ ಅಲ್ಲಿ ಹಾಕೊಡ್ತೀವಿ. ನಮ್ಮ ಹತ್ರ ಇನ್ನೊಂದು ನಿಮ್ಗೆ ಏನ್ ಬೆನಿಫಿಟ್ ಅಂದ್ರೆ, ಮೇಕಿಂಗ್ ಚಾರ್ಜಸ್ ನಾವು ಯಾವುದೇ ತರದ್ದು ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಓನ್ಲಿ ವೇಸ್ಟೇಜ್ ಮಾತ್ರ ನಾವು ಹಾಕ್ತೀವಿ.
ಹ್ಮ್ ಹ್ಮ್
Wastage depends on the item, seven percent ಇಂದ ನೈನ್ಟೀನ್ ಪರ್ಸೆಂಟ್ ವರೆಗೂ ಇದೆ. ಸೊ ನೀವೇನ್ ಐಟಮ್ ತಗೊಂತೀರಾ ಅದ್ರ ತಕ್ಕಂತೆ ವೇಸ್ಟೇಜ್ ವ್ಯಾಲ್ಯೂಯೇಷನ್ ಬರುತ್ತೆ.
ಓಕೆ ಓಕೆ.
ಸೊ ನಮ್ಮಲ್ಲಿ ಯಾವುದೇ ತರದ್ದು ಮೇಕಿಂಗ್ ಅನ್ನೋದು ಆ ತರದ್ದು ಏನೂ ಹಾಕೋದಿಲ್ಲ, ಬರೀ ವೇಸ್ಟೇಜ್ ಒಂದೇ ಹಾಕ್ತೀವಿ, plus stone charges if any applicable, ಅಷ್ಟು ಮಾತ್ರ ಇರುತ್ತೆ ನಮ್ಮಲ್ಲಿ.
ಹ್ಮ್ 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 ಓಕೆ. ನೆಕ್ಸ್ಟ್
ನೆಕ್ಸ್ಟ್ ತುಂಬಾ ಎಲಿಗೆಂಟ್ ಆಗಿರೋದು light weight necklaces, just four point five five grams ಇಂದ ನೆಕ್ಲೆಸಸ್ ಇದೆ.
ಹ್ಮ್ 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 ಹ್ಮ್
ಸೊ ಪ್ಲೇನು ಇವಾಗ ನಾನು ಅದ್ರ ಮುಂಚೆ ನಿಮ್ಗೆ ತೋರಿಸಿದ್ರಲ್ಲೆಲ್ಲ ಸ್ಟೋನ್ಸ್ ಇತ್ತು. ಸೊ ಕೆಲವೊಬ್ರಿಗೆ ಸ್ಟೋನ್ ಇಷ್ಟ ಆಗಲ್ಲ, ಸ್ಟೋನ್ ಬೇಡ ನಂಗೆ, ಸ್ಟೋನ್ ನಮ್ಗೆ ಕಷ್ಟ ಆಗುತ್ತೆ, ವಾಪಸ್ ಕೊಟ್ರೆ ನಮ್ಗೆ ಭಯ ಇರುತ್ತೆ.
ಹ್ಮ್ ಹೌದು.
ಸೊ ಆ ಭಯ ಎಲ್ಲ ಏನು ಇಟ್ಕೊಂಬೇಡಿ. ನಮ್ಮ ಹತ್ರ ನೋಡಿ, just four point five five grams ಅಲ್ಲಿ ಪ್ಲೇನ್ ನೆಕ್ಲೆಸ್ ಇದೆ.
ಹ್ಮ್ ಹ್ಮ್
ಒಂದು ಸ್ಟೋನ್ ಇಲ್ಲ, ಒಂದು ಯಾವುದೇ ತರದ್ದು ಕಲರ್ ಎನಾಮಲ್ ಏನೂ ಇಲ್ಲ.
ಹ್ಮ್ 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 ಹ್ಮ್
Full plain, just five five point five grams ಇಂದ ಇದೆ.
ಹ್ಮ್ ಹ್ಮ್
ಇದ್ರಲ್ಲೇ ಆಂಟಿಕಲ್ ಬೇಕು, ಆಂಟಿಕಲ್ ಕೂಡ ಸಹ ಸಿಗುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
Five point five six grams ಅಲ್ಲಿ ನೋಡಿ, ಇದು ಆರ್ ಗ್ರಾಮ್ ಇದೆ ನೆಕ್ಲೆಸ್.
ಹ್ಮ್ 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 ಹ್ಮ್
ಸಿಕ್ಸ್ ಗ್ರಾಮ್ ಅಲ್ಲಿ ಎಷ್ಟು ಎಲಿಗೆಂಟ್ ಆಗಿ ಲುಕ್ ಕೊಡುತ್ತೆ, ತುಂಬಾ ಬ್ಯೂಟಿಫುಲ್ ಲುಕ್ ಇರುತ್ತೆ ನಿಮ್ಗೆ.
ಹೌದು, ತುಂಬಾ ಚೆನ್ನಾಗಿದೆ.
ಆಂಟಿಕಲ್ ಸಿಗುತ್ತೆ.
ಹ್ಮ್ ಹ್ಮ್
ಇಷ್ಟೇ ಅಲ್ಲ, ನಿಮ್ಗೆ ಎಂಟು ಗ್ರಾಮ್, ಹತ್ತು ಗ್ರಾಮ್, ಹನ್ನೆರಡು ಗ್ರಾಮ್, ಇಪ್ಪತ್ತು ಗ್ರಾಮ್, ಇಪ್ಪತ್ತೈದು ಗ್ರಾಮ್, ಮೂವತ್ತು ಗ್ರಾಮ್ ನೋಡಿ, ಇದು ಕಲೆಕ್ಷನ್ಸ್ ಎಲ್ಲ ನೋಡಿ, ಪ್ರತಿಯೊಂದು ಡೀಟೇಲಿಂಗ್ ನೋಡಿ ನಮ್ದು ಮಾಡಿರೋ.
ಹ್ಮ್ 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 ತುಂಬಾನೇ ಚೆನ್ನಾಗಿದೆ ನೋಡಿ.
ಇದಿಷ್ಟೇ ಅಲ್ಲ, ಇದ್ರದ್ದು ಮೂರ್ ಗುಣವಷ್ಟು ನಮ್ಮ ಹತ್ರ ಇನ್ನ ಐಟಮ್ಸ್ ತುಂಬಾ ಇದೆ.
ಹ್ಮ್
ಸೊ ಎಲ್ಲ ನಾವು ತೋರ್ಸ್ಲಿಕ್ಕೆ ಆಗಲ್ಲ ವಿಡಿಯೋದಲ್ಲಿ.
ಹ್ಮ್ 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 ಹೌದು.
ಅಂಗಡಿಗೆ ಬನ್ನಿ, ನಿಮ್ಗೆ ಯಾವ ತರದ್ ಬೇಕು ಆ ತರದ್ ಸಿಗುತ್ತೆ.
ಹ್ಮ್
ಸಿ, ಇದು ಕೂಡ ನೋಡಿ, ಪೆಂಡೆಂಟ್ ಫಿನಿಶಿಂಗ್ ನೋಡಿ, ಕೆಲಸ ನೋಡಿ, just twelve point six seven grams ಇದೆ, ಹನ್ನೆರಡು ಗ್ರಾಮು.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಇದು ನೋಡಿ, ಈ ಲಕ್ಷ್ಮಿ ನೋಡಿ,
ಡೀಟೇಲಿಂಗ್ ನೋಡ್ಬೋದು ನೀವು ಅದರಲ್ಲಿ.
ಧನಲಕ್ಷ್ಮಿ ಇರೋದು ಡೀಟೇಲಿಂಗ್ ಆಗಿ ನಿಮ್ಗೆ ಸಿಗುತ್ತೆ ಪೂರ್ತಿ.
ಹೌದು.
ವರ್ಕ್ಮ್ಯಾನ್ಶಿಪ್ ನೋಡಿ, ಇದು ನೋಡಿ,
ಹ್ಮ್ ವಾವ್, ತುಂಬಾ ಚೆನ್ನಾಗಿದೆ, ಸೂಪರ್ಬ್ ಆಗಿದೆ ನೋಡಿ.
ಕೆಲಸ ನೋಡಿ, ಇದು ನೋಡಿ, ಆಮೇಲೆ ಇದು ನೋಡಿ, ಚಾರಿಯಟ್ ಲಕ್ಷ್ಮಿ.
ಹ್ಮ್ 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 ಹ್ಮ್
ಲಕ್ಷ್ಮಿಗೆ ಪೂರ್ತಿ ಅದು ಚಾರಿಯಟ್ ಮೇಲೆ ಕುಂತಿರೋದು, ರಥದ ಮೇಲೆ ಕುಂತಿರೋದು ಲಕ್ಷ್ಮಿ ಅದರಲ್ಲಿ ಇರೋದು.
ಹ್ಮ್ ಹ್ಮ್ ಹೌದು, ತುಂಬಾ ಚೆನ್ನಾಗಿದೆ.
ಸೊ ಫಿನಿಶಿಂಗು ಎಲಿಗೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಈ ತರ ಸ್ಟೋನ್ಸ್ ಅಲ್ಲಿ ಬೇಕು, ಸ್ಟೋನ್ಸ್ ಅಲ್ಲೂ ಕೂಡ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ಇದು ಸೆವೆನ್ ಪಾಯಿಂಟ್ ಏಟ್ ಗ್ರಾಮ್ಸ್ ಇದೆ ಸ್ಟೋನ್ ಬಿಟ್ಟಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಟೈಪ್ ಅಲ್ಲಿ ನಿಮ್ಗೆ ಇನ್ನ ಜಾಸ್ತಿ ವೆಯ್ಟ್ ಅಲ್ಲಿ ಬೇಕು, ಕಡಿಮೆ ವೆಯ್ಟ್ ಅಲ್ಲಿ ಬೇಕು, ಸ್ವಲ್ಪ ಬ್ರೈಡಲ್ ಲುಕ್ ಬೇಕಂದ್ರೂ ಈ ತರದಲ್ಲಿದೆ ನೋಡಿ.
ಹ್ಮ್ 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 ಹ್ಮ್
ಜಸ್ಟ್ ಟ್ವೆಂಟಿ ಟೂ ಗ್ರಾಮ್ಸ್ ಇದೆ ಇದು. ಎಲಿಗೆಂಟ್ ಲುಕ್ ಕೊಡುತ್ತೆ ಇದೆಲ್ಲ.
ಓಕೆ.
ಕಾಸಿನ ನೆಕ್ಲೆಸ್ ನಿಮ್ಗೆ ಟ್ವೆಲ್ ತರ್ಟೀನ್ ಗ್ರಾಮ್ಸ್ ಇಂದ ಶುರು ಆಗುತ್ತೆ.
ಹ್ಮ್ ಹ್ಮ್
ಈ ತರ ಬೀಡ್ಸ್ ಅಲ್ಲಿ ಬೇಕಾ, ಬೀಡ್ಸ್ ಅಲ್ಲೂ ಕೂಡ ಸಿಗುತ್ತೆ.
ಹ್ಮ್ ಹ್ಮ್
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಬೀಡ್ಸ್ ಎಲ್ಲ ಲೆಸ್ ಬರುತ್ತೆ ನಿಮ್ಗೆ.
ಹ್ಮ್ ಇದು ಎಷ್ಟು ಗ್ರಾಮ್ ಇದೆ ಸರ್? ತುಂಬಾ ಚೆನ್ನಾಗಿದೆ ಇದು.
ಇದು ಇದು ಏಯ್ಟೀನ್ ಗ್ರಾಮ್ಸ್ ಇದೆ madam.
Eighteen grams.
Eighteen grams gold weight, gold weight eighteen grams ಬರುತ್ತೆ.
Unbelievable sir, ನಿಜವಾಗ್ಲು. ಹ್ಮ್ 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 ಹ್ಮ್
ಇದರಲ್ಲೇ ನಿಮ್ಗೆ ಇನ್ನ ಪರ್ಲ್ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಇದನ್ನ ಬೇಕಂದ್ರೆ ತ್ರೀ ಫೋರ್ ತರಾನು ಹಾಕೊಬಹುದು, ಅಥವಾ ಲಾಂಗ್ ಹಾರ ತರಾನು ಮಾಡ್ಕೊಬಹುದು.
ಓಕೆ. ಹ್ಮ್ ತುಂಬಾ ಚೆನ್ನಾಗಿದೆ.
ಅದ್ರ ನಂತರ ಇದು ನೋಡಿ, ಆನೆ ಮೇಲೆ ಕುಂತಿರೋದು ಇದು ಲಕ್ಷ್ಮಿ.
ಹ್ಮ್ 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 ಹೌದು ನೋಡಿ, ಝೂಮ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ಫಿನಿಶಿಂಗ್ ನೋಡಿ,
ಆ ಡೀಟೇಲಿಂಗ್ ವರ್ಕ್ಮನ್ಶಿಪ್ ನೋಡಿ, ತುಂಬಾನೇ ಚೆನ್ನಾಗಿದೆ.
ಎಲ್ಲ ಸ್ಟೋನ್ಸ್ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಸ್ಟೋನ್ ಲೆಸ್ ಬರುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
ಈ ದೊಡ್ಡ ದೊಡ್ಡ ಸ್ಟೋನ್ಸ್ ಏನ್ ಕಾಣಿಸ್ತಿದೆ ಎಲ್ಲ ಸ್ಟೋನ್ ಲೆಸ್ ಬರುತ್ತೆ.
ಓಕೆ.
ಇದು ಕೂಡ ನೋಡಿ, ಲಕ್ಷ್ಮಿದು ಫಿನಿಶಿಂಗ್ ನೋಡಿ.
ಹ್ಮ್ ಹ್ಮ್
ಮೇನ್ ನಮ್ದು ಫಿನಿಶಿಂಗು ವರ್ಕ್ಮ್ಯಾನ್ಶಿಪ್. ಪ್ರತಿಯೊಂದು ನೆಕ್ಲೆಸ್ ಮೇಲೂ H U I D code ಹಾಕಿರ್ತಾರೆ.
ಹ್ಮ್
ಆ ಕೋಡ್ನ ನೀವೇ ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡಬಹುದು.
ಹ್ಮ್ ಹ್ಮ್
ಯಾರು ಹಾಲ್ಮಾರ್ಕ್ ಮಾಡಿದ್ದಾರೆ, ಎಲ್ಲಿ ಹಾಲ್ಮಾರ್ಕ್ ಆಗಿದೆ, ಏನ್ ಐಟಮ್ ಇದೆ, ಏನ್ ಪ್ಯೂರಿಟಿ ಗೋಲ್ಡ್ ಇದೆ ಅಂಡ್ ಯಾವ ಡೇಟ್ಗೆ ಹಾಲ್ಮಾರ್ಕ್ ಆಗಿದೆ, ಎಲ್ಲ ಡೀಟೇಲ್ಸು ನಿಮ್ಮ ಫೋನಲ್ಲಿ ನೀವು ಚೆಕ್ ಮಾಡ್ಕೊಂಡೇ ತೊಗೊಂಡು ಹೋಗ್ಬೋದು.
ಹ್ಮ್ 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 ಓಕೆ.
ಆ ಥರ ಐಟಮ್ಸೇ ಸಿಗುತ್ತೆ ನಿಮ್ಗೆ. ಪ್ರತಿಯೊಂದು nine one six hallmark gold ಅಲ್ಲೇ ಮಾಡಿರೋದು ಐಟಮ್ಸ್.
ಹ್ಮ್ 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 ಓಕೆ, ತುಂಬಾ ಚೆನ್ನಾಗಿದೆ ಸರ್.
ಲೈಟ್ ವೆಯ್ಟ್ ಆಗಿ ಸಿಗುತ್ತೆ ನಿಮ್ಗೆ ಆ ಥರ.
ಸೊ ಲೈಟ್ ವೆಯ್ಟ್ ಎಲ್ಲ ನಿಮ್ಗೆ ಇಷ್ಟೊಂದು ಕಲೆಕ್ಷನ್ಸ್ ಇದೆ ಹೇಳಿದ್ರಲ್ವಾ, ಇದಕ್ಕಿಂತ ಜಾಸ್ತಿ ಇದೆ.
ನೋಡಿ, ಇದು ಜಸ್ಟ್ ಟ್ವೆಲ್ವ್ ಗ್ರಾಮ್ಸ್.
ಬಟ್ ನಮ್ಗೆ ಟೈಮ್ ತುಂಬಾ ಕಡಿಮೆ ಇರೋದ್ರಿಂದ ಎಲ್ಲಾನು ತೋರ್ಸಕ್ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದಾರೆ. ಸೊ ನಿಮ್ಗೂ ಏನಾದ್ರು ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ ಸರ್. ಆನ್ಲೈನ್ ಏನಾದ್ರು ಇರತ್ತಾ, ಕಳ್ಸ್ಕೊಡ್ತೀರಾ?
ಇಲ್ಲ ಮೇಡಮ್, ಆನ್ಲೈನ್ ಡೆಲಿವರಿ ನಮ್ದಿಲ್ಲ.
ಇಲ್ಲ.
ಏನಿದ್ರು ನಿಮ್ ಶಾಪ್ಗೆ ಬರ್ಬೇಕಾಗತ್ತೆ. ನಾವು ಫೋಟೋಸ್ ವಿಡಿಯೋಸ್ ಏನು ಕೊಡೋದಿಲ್ಲ.
ಓಕೆ ಓಕೆ.
ಸೊ ನೀವೇನಿದ್ರು ನಮಗೆ ನೀವು ಒಂದು ವಾಟ್ಸಪ್ಪಲ್ಲಿ ಹ್ಯಾಂಡ್ ಅಂತ ಮೆಸೇಜ್ ಮಾಡಿದ್ರೆ ನಮ್ಮ ಶಾಪ್ ಡೀಟೇಲ್ಸು ಮತ್ತೆ ನಿಮಗೆ ಶಾಪ್ ಲೊಕೇಶನ್ ಕಳ್ಸಿಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಶಾಪಿಗೆ ಬಂದ್ಬಿಟ್ಟು ಯಾವ ಥರದ್ದು ಬೇಕು ಆ ಥರದ್ದು ಕಲೆಕ್ಷನ್ಸ್ ನೋಡ್ಕೊಂಡು.
ಓಕೆ ಓಕೆ.
ಯಾ
ಸೊ ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ಬೇಬಿಗೆ ಬೇಕಾಗಿರುವಂತಹ ಒಂದು ಐಟಮ್ಸು ನೋಡ್ತಾ ಇದ್ದೀರಲ್ಲ, ವಿತ್ ವೆಯ್ಟ್ ಕೂಡ ಇರುತ್ತೆ. ಸಿಂಗಲ್ ಬೇಕಾದರೆ ತೊಗೊಳ್ಬೋದು, ಡಬಲ್ ಬೇಕಾದರೆ ತೊಗೊಳ್ಬೋದು. ಎಲ್ಲ ಲೈಟ್ ವೆಯ್ಟಲ್ಲೇ ಬರುವಂಥದ್ದು. ತುಂಬಾ ಚೆನ್ನಾಗಿದೆ. ಒಂದ್ಸತಿ ಶಾಪ್ ವಿಸಿಟ್ ಮಾಡಿ. ಸೊ ಎಲ್ಲನೂ ಇಷ್ಟ ಆಗುತ್ತೆ ನಿಮಗೆ, ಆ ಥರ ಡಿಸೈನ್ಸ್ ಇರುತ್ತೆ. ಸೊ ಕಸ್ಟಮೈಸೇಷನ್ ಕೂಡ ಇರುತ್ತೆ. ಸೊ ನೀವು ಶಾಪ್ ವಿಸಿಟ್ ಮಾಡಿ ನೋಡಿ. ಸೊ ಎಲ್ಲ ಇವ್ರ ಹತ್ರ ಬೆಳ್ಳಿ ಐಟಮ್ಸ್ ಕೂಡ ಇದೆ. ಸೊ ತುಂಬ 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 ಚೆನ್ನಾಗಿದೆ, ಆರಾಮಾಗಿ ಹೋಗಿ ತೊಗೊಬೋದು. ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಖಂಡಿತವಾಗ್ಲೂ ಚೆಕ್ ಮಾಡ್ಕೊಂಡು ಹೋಗಿ ತೊಗೊಳ್ಳಿ. ಇದೆಲ್ಲ ನೋಡಿ ನಿಮಗೆ ಬ್ರೇಸ್ಲೆಟ್ ಟೈಪು ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟ್ ಕಾನ್ಸೆಪ್ಟಲ್ಲೇ ಇರುವಂಥದ್ದು. ಇನ್ನೊಂದೇನೆಂದರೆ ನೋ ಮೇಕಿಂಗ್ ಚಾರ್ಜ್ ಇರುತ್ತೆ. ಯಾವ್ದಾದ್ರು ತೊಗೊಳ್ಳಿ, ನೋ ಮೇಕಿಂಗ್ ಚಾರ್ಜ್ ಇರುತ್ತೆ. ಸಖತ್ತಾಗಿದೆ ಐಟಮ್ಸು. ಇದೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪೆಂಡೆಂಟ್ಸ್ ಆದರೆ ಇರುತ್ತೆ. ಇದು ಕೂಡ ಅಷ್ಟೇ ನಿಮಗೆ ತುಂಬ ಅಂದರೆ ತುಂಬ ಲೈಟ್ ವೆಯ್ಟಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಎಷ್ಟು ಹೆವಿ ಬೇಕೋ ಅಷ್ಟು ಕೂಡ ನೀವು ತೊಗೊಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ದೇವ್ರದ್ದಿದೆ, ಹಾಗೆಯೇ ಇನ್ಷಿಯಲ್ಸ್ ಕೂಡ ಇರುತ್ತೆ. ನಿಮ್ಮದು ಸ್ಪೆಲ್ಲಿಂಗ್ಸ್ ಏನಾದರೂ ಇದ್ದರೆ ಕೂಡ ಅದು ಕೂಡ ಇರುತ್ತೆ. ಫ್ಯಾನ್ಸಿಯಾಗಿ ಬೇಕು ಅಂದರೆ ಫ್ಯಾನ್ಸಿ ಡಿಸೈನ್ಸ್ ಕೂಡ ಇರುತ್ತೆ. ಆ ವರ್ಕ್ಮನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ, ಹೈಲೈಟು. ಸೊ ಆ ಮುಖ ಎಲ್ಲ ದೇವ್ರದ್ದೆಲ್ಲ ಮುಖ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತುಂಬಾ ಅಮೇಝಿಂಗ್ ಆಗಿದೆ. ಸೊ ಅದು ವರ್ಕ್ಮನ್ಶಿಪ್ ಆಗಲಿ ಅಥವಾ ಲೈಟ್ ವೆಯ್ಟ್ ಇರಲಿ. ಸೊ ಲೈಟ್ ವೆಯ್ಟು ಅಂದ್ಬಿಟ್ಟು ಏನಾದ್ರು ಅದು ಕಟ್ಟಾಗೋದು ಅದು ಇದು ಏನಾಗಲ್ಲ, ತುಂಬ ಗಟ್ಟಿಯಾಗಿ ಕೂಡ ಇರುತ್ತೆ. ಎಲ್ಲ ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆದರೆ ಇರುತ್ತೆ. ಸೊ ಶಾಪ್ ವಿಸಿಟ್ ಮಾಡಿ ತೊಗೊಳ್ಳಿ. ತುಂಬ ಡೀಟೇಲಾಗಾದರೆ ವೀಡಿಯೋ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲ ವಿತ್ ಪ್ರೈ ವಿತ್ ವೆಯ್ಟೇ ಹಾಕಿದ್ದೀನಿ. ಸೊ ಈ ಥರ ಇನ್ಷಿಯಲ್ಸ್ ಕೂಡ ನಿಮ್ಗೆ ಇರುತ್ತೆ. ಯಾರಿಗಾದ್ರೂ ನಿಮ್ಮ ಪ್ರೀತಿ ಪಾತ್ರರು ಅಥವಾ ನೀವು ನಿಮ್ಗೆ ಏನಾದರೂ ಹಾಕ್ಕೊಬೇಕು ಅಂದರೆ ಖಂಡಿತವಾಗ್ಲೂ ತ ನೀವು ಕೂಡ ಹಾಕ್ಕೊಬೋದು. ಸೊ ಹಾಗೆಯೇ ಇದೆಲ್ಲ ನಿಮಗೆ ಮೋಪ್ ಚೈನ್ಸ್ ಅಂತ ಹೇಳ್ತಾರಲ್ವ, ಆ ಮೋಪ್ ಚೈನ್ಸ್ ಕೂಡ ಇದೆ. ಎಲ್ಲ ಕೂಡ ವಿತ್ ವೆಯ್ಟ್ ಆದರೆ ನಾನು ಇಲ್ಲಿ ಹಾಕಿದ್ದೀನಿ, ನೋಡ್ತಾ ಇದ್ದೀರಲ್ವ. ಸೊ ಶಾಪ್ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಕಷ್ಟಪಡ್ತೀವಿ ನಾವು ಇದೆಲ್ಲ ನಿಮಗೆ ತೋರಿಸ್ಬೇಕು ಅಂತಂದರೆ ಹಾರ್ಡ್ ವರ್ಕ್ ಇರುತ್ತೆ ಇದ್ರ ಹಿಂದೆ. ಸೊ ಅವ್ರದ್ದು ಕೂಡ ಹಾರ್ಡ್ ವರ್ಕ್ ಇರುತ್ತೆ. ಸೊ ಜೆನ್ಯೂನಾಗಿದ್ದರೆ ಮಾತ್ರ ಖಂಡಿತವಾಗ್ಲೂ ನೀವು ಶಾಪ್ ವಿಸಿಟ್ ಮಾಡಿ ಮತ್ತೆ ಕಾಲ್ ಮಾಡಿ. ಸುಮ್ಮನೆ ಎನ್ಕ್ವೈರಿಗಾದರೆ ಪ್ಲೀಸ್ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ.